ಹೋಗುವಾಗ ಮಾಡತೀನಿ ಟಾಟ, ಹಿಡದ ಬಂದಿ ಬಟ್ಟ ಹಾರುಗೇರಿ ಹುಡುಗಿ ಬಾಳ ಕೆಟ್ಟ. ಹಿಡದ ಬಂದು ಬಟ್ಟ ಹಾರುಗೇರಿ ಹುಡುಗಿ ಬಾಳ ಕೆಟ್ಟ. ಮಾಡ
ಮಾಡಬ್ಯಾಡ ಟಾಟ ನಿನ್ನ ಹಣೆ ಬಾರೈತಿ ಕೆಟ್ಟ. ಮಾಡಬ್ಯಾಡ ಟಾಟ ನಿನ್ನ ಹಣೆ ಬಾರೈತಿ ಕೆಟ್ಟ. ಹಣೆ ಬಾರ ಬಟ್ಟ ಹಾರುಗೆರೆ ಹುಡುಗ ಬಾಳ ಕೆಟ್ಟ. ಹಿಡದ ಬಂದೆ ಬಟ್ಟ ಹಾರುಗೆರೆ ಹುಡುಗ ಬಾಳ ಕೆಟ್ಟ.
ಈ ಮಾಡ ಬ್ಯಾಡೋ ಟಾಟ, ನೀನು ಹಿಡದ ಬಂದಿ ಬಟ್ಟ. ಮಾಡ ಬ್ಯಾಡೋ ಟಾಟ, ನೀನು ಹಿಡದ ಬಂದಿ ಬಟ್ಟ. ಏ ಹಿಡದ ಬಂದಿ ಬಟ್ಟ ಹಾರುಗೇರಿ ಹುಡುಗಿ ಐತಿ ಕೆಟ್ಟ. ಏ ಹಿಡದ ಬಂದಿ ಬಟ್ಟ ಹಾರುಗೇರಿ ಹುಡುಗಿ ಐತಿ ಕೆಟ್ಟ.
ಮಾಡಬೇಡ ಟಾಟ ನಿನ್ನ ಹಣೆ ಬಾರೈತ ಕೆಟ್ಟ. ಮಾಡಬೇಡ ಟಾಟ ನಿನ್ನ ಹಣೆ ಬಾರೈತ ಕೆಟ್ಟ. ಹಣೆ ಬಾರೈತ ಕೆಟ್ಟ ಹಾರುಗೆರೆ ಹುಡುಗೆ ಬಾಳ ಕೆಟ್ಟ. ಹಿಡದ ಬಂದೆ ಬಟ್ಟ ಹಾರುಗೆರೆ ಹುಡುಗೆ ಬಾಳ ಕೆಟ್ಟ. ಹಾ.
ನಲವತ್ತೈದು ನಿಮಿಷ ಟೈಮ್ ಕೊಟ್ಟಿತ್ತು ನಿಮ್ಗೆ ಎರಡು ಮೇಳಿನವ್ರಿಗೆ. ಟೈಮ್ ಆಗಿದೆ ಆಲ್ರೆಡಿ. ಪ್ರಶ್ನೆ ರೆಡಿ ಇದಾವ ಇಲ್ಲ? ಎಷ್ಟು ಟೈಮ್ ಬೇಕು ಹೇಳ್ರಲ್ಲ. ಅಲ್ಲ, ನೀವು ಎಲ್ಲದಕ್ಕೂ ಟೈಮ್ ಬೇಕು, ನಮಗೆ ಮಂದಿ ಬೇಕು ಅನ್ಕೋತ ಕೂತ್ರ ನಿಮ್ಮನ್ನ ಇದನ್ನ ಹೇಳಕ್ಕೆ ಕರ್ಸಿವಿ ನಾವಿಲ್ಲ.
ಸರ್ ಇದು ಪದ್ಯ ಕೊಡ್ಬೇಕು ಸರ್, ಡಬಲ್ ಪ್ರತಿ ಬರಿಬೇಕು ಸರ್, ಡಬಲ್
ಎಷ್ಟು ನಿಮಿಷ ಟೈಮ್ ಬೇಕು ಈಗ ನಿಮ್ಗೆ? ಹಾಂ, ಅರ್ಧ ತಾಸು ಹಂಗಿಲ್ಲ, ಹದಿನೈದು ನಿಮಿಷ. ಇನ್ನು ಹದಿನೈದು ನಿಮಿಷ, ಇನ್ನು ಹದಿನೈದು ನಿಮಿಷ. ನೀವು ಬರೀ ಇದನ್ನ ಮಾಡ್ಕೋತ ಹೇಳಕ್ ಮನ್ ಮತ್ತೆ ಹದಿನೈದು ನಿಮಿಷ ಬಿಟ್ಟು ಬಂದ್ರೆ ಮತ್ತೆ ಹದಿನೈದು ನಿಮಿಷ ಅಂತೀರಿ ನೀವು. ಇದಾಗ ನಾವು ನಲವತ್ತೈದು ನಿಮಿಷ ಒಪ್ಕೊಂಡಿದಿರ್ತಾನೆ.
ಸರ್. ಕಾಲಾವಕಾಶ ಬೇಕ್ರಿ ಸರ್, ಎರಡು ಪ್ರತಿ ಬರಿಬೇಕು ಸರ್, ಎರಡು ಪ್ರತಿ ಬರಿಬೇಕ್ರಿ. ಮತ್ತೆ ತಪ್ಪು ತಡೆಗಳು ಆಗ್ಬಾರ್ದು
ಇನ್ನು ಹದಿನೈದು ನಿಮಿಷ ನಿಮ್ಮ ಹತ್ರ ಟೈಮ್ ಐತಿ. ಹದಿನೈದು ನಿಮಿಷನಾಗ ನಮಗೆ ನಿಮ್ಮ ಇಬ್ಬರದು ಕ್ವಶನ್ ಬೇಕು. ಕ್ಲಿಯರ್?
ಸರ್. ತಪ್ಪು ತಡೆಗಳು ಆಗಬಾರ್ದು ಅಂದ್ರೆ ಸ್ವಲ್ಪ ಕಾಲಾವಕಾಶ ಬೇಕ್ರಿ, ಸಮಯ ಸ್ವಲ್ಪ ಬೇಕ್ರಿ ಸರ್. ದಯಮಾಡಿ ದಯಮಾಡಿ ಇನ್ನೊಂದು ಅರ್ಧ ಗಂಟೆ ಕೊಟ್ರಂದ್ರೆ ಸರ್ ಸವಾಲ್ ಆಗ್ತಾವ್ರಿ.
ಎಷ್ಟು ನಿಮಿಷ ಬೇಕು ಹೇಳ್ರಲ್ಲ? ಅರ್ಧ ಗಂಟೆ ಅದಕ್ಕೆ ನಿಮ್ಗೆ ಟೈಮ್ ಎಷ್ಟು ಕೊಟ್ಟಿದ್ರಿ
ಪ್ಲೀಸ್ ಸರ್, ಯಾಕಂದ್ರೆ ಸವಾಲುಗಳು ಸರ್ ಹನ್ನೆರಡು ಸವಾಲುಗಳಿಂದ ಎಲ್ಲ ಹುಡುಕಾಡಿ ಬರಿಬೇಕು ಸರ್.
ದೋಸ್ತ? ದೋಸ್ತ ಇಲ್ಲಿ ಕೇಳ, ಹನ್ನೆರಡು ಸವಾಲ್ ಬರ್ಯಾಕ ಒಂದು ತಾಸು ಬೇಕಾ?
ಸರ್ ಪ್ರಾಣಿ ಪಕ್ಷಿ ಹುಡುಕ್ಬೇಕಿಲ್ಲ ಸರ್, ಅದು ಮತ್ತೆ ಪುಡ್ಬಾಂಡ್ ಪುಡ್ಬಾಂಡ್ ಹುಡುಕ್ಬೇಕ್ರಿ ಸರ್. ಅದಕ್ಕೆ ದಯವಿಟ್ಟು ಪುಣ್ಯ ತೆಗಿಬೇಕ್ರಿ ಸರ್.
ಅಲ್ಲೋ ದೋಸ್ತ, ನೀವು ದಿನ ಇದ್ರಾಗ ಇರೋರ.
ಅಲ್ಲಿ ಇಲ್ಲಿ ತೋರಿ ಸರ್, ಟೈಮ್ ಆಗೋದು ದಿನ ಇರ್ತೀವಿ ಸರ್, ಎಲ್ಲ ಕಡೆ ಮಾಡೋದು ಬೇರೆ, ಇಲ್ಲಿ ಮಾಡೋದು ಬೇರೆ ಐತ್ರಿ ಸರ್.
ಹಾ, ಮತ್ತ ಇನ್ನು ಹದಿನೈದು ನಿಮಿಷ ಟೈಮ್ ಐತಿ ನೋಡಪ್ಪ ನಿಮ್ಮ ಹತ್ರ. ಹದಿನೈದು ನಿಮಿಷ ಬೇಕು ನಮ್ಗೆ.
ಓಕೆ, ಮತ್ ಹಾ ಹೇಳ್ರಿ. Okay bus.
ನಿಮಗೆ ಇನ್ನು ಹದಿನೈದು ನಿಮಿಷ ಟೈಮ್ ಐತಿ. ಇನ್ನು ಹದಿನೈದು ನಿಮಿಷ ನಿಮ್ಮ ಕಡೆ ಎಷ್ಟು ರೆಡಿ ಆಗಿರ್ತಾವ ಅಷ್ಟು ಕೊಡ್ರಿ. ನಿಮ್ಗೆ ಎಷ್ಟು ಪಾಯಿಂಟ್ ಅದ್ರ ಮೇಲಿಂದ ಪಾಯಿಂಟ್ ಕೊಡ್ತೀವಿ ನಾವು.
ಹ್ಮ್ ಆತ. ಬಂದಾಗ ಇದ್ದಿತ್ತಾರ ಬಾಟ, ಈಗ ನಿಂತನ ಇವ ಗೋಟ. ಬಂದಾಗ
ಎದ್ದೆತ್ತಾರ ಬಾಟ ಏಗ ನೆತ್ತಾನ ಇವ ಗೋಟ.
ಬಂದಾಗ ಇದ್ದಿತ್ತಾರ ಬಾಟ, ಈಗ ನಿಂತ ಇವ ಗೋಟ. ಏ ತಪ್ಪಿ ಹೋಗ್ಯದ ಆಟ, ಇವ ನಿಂತಾನ ಇವ ಗೋಟ.
ಬಂದಾಗ
ಏ ತಪ್ಪ್ಯಾದೋ ಇವನ ರೋಟ, ಹುಡುಗ ನಿಂತಾನ ಇವ ಗೋಟ.
ಮಾಡಬ್ಯಾಡ ಟಾಟ, ನಿಂದ ತೆಳವೆಲ್ಲ ನಳವಾಟ. ಮಾಡಬ್ಯಾಡ ಟಾಟ, ನಿನಗ ಹೇಳದ ಬಂದೆ ಬಾಟ, ಹೇಳದ ಬಂದೆ ಬಾಟ, ಹಾರುಗೇರಿ ಹುಡುಗೆ ಬಾಳ ಕೆಟ್ಟ. ಹೇಳದ ಬಂದೆ ಬಾಟ, ಹಾರುಗೇರಿ ಹುಡುಗೆ ಬಾಳ ಕೆಟ್ಟ.
ಬಂದಾಗ ಇದ್ದಿತ್ತು ಅರಬಾಟ, ಹುಡುಗ ನಿಂತ ಇವ ಗೋಟ.
ಏನ ಇದ್ದೆತ್ತಾರ ಬಾಟ, ಹುಡುಗ ಏಗ ನೆತ್ತಾನ ಕೆಳಗೋಟ.
ಏ ಬಂದಿತ್ತು ಅರಬಾಟ, ಹುಡುಗ ನಿಂತ ಇವ ಗೋಟ.
ನಿಂದೆತ್ತಾರ ಬಾಟ, ಹುಡುಗ ಏಗ ನೆತ್ತಾನ ಕೆಳಗೋಟ.
ಏ ತಪ್ಪಲಿಲ್ಲ ಕಾಟ, ನೋಡಿ ಬಂದಿನೋ ನಿನ್ನ ಮಾಟ. ತಪ್ಪಲಿಲ್ಲ ಕಾಟ, ನೋಡಿ ಬಂದಿನೋ ನಿನ್ನ ಮಾಟ.
ಮಾಡಬೇಡ ಟಾಟ, ನಿನ್ನ ಹಣೆ ಬಾರೈತ ಕೆಟ್ಟ. ಮಾಡಬೇಡ ಟಾಟ, ನಿನ್ನ ಹಣೆ ಬಾರೈತ ಕೆಟ್ಟ. ಹಿಡದ ಬಂದೆ ಬಾಟ, ಹಾರುಗೇರಿ ಹುಡುಗೆ ಬಾಳ ಕೆಟ್ಟ. ಹಿಡದ ಬಂದೆ ಬಾಟ, ಹಾರುಗೇರಿ ಹುಡುಗೆ ಬಾಳ ಕೆಟ್ಟ.
ನಿಮ್ಮ ಅಪ್ಪ ಬಾಳ ಕೆಟ್ಟ, ಅವ ನನ್ನ ನೋಡಿ ಕೆಟ್ಟ. ನಿಮ್
ನಿಮ್ಮಪ್ಪ ಬಾಳ ಕೆಟ್ಟ, ಅವನು ನನ್ನ ನೋಡ ಕೆಟ್ಟ.
ನಿಮ್ಮಪ್ಪ ಇದ್ದ ಹಲ್ಲ ಕೆಟ್ಟ, ಅವ ನನ್ನ ನೋಡಿ ಕೆಟ್ಟ.
ಏ ಬೈಬೇಡ. ನಿಮ್ಮಪ್ಪ ಇದ್ದಾನ ಹಲಕಟ್, ಅವ ನನ್ನ ನೋಡ ಕೆಟ್ಟ.
ಏ ಹೊಲಸೈತೋ ಇವನ ನೋಟ, ನಿಮ್ಮಪ್ಪ ತಲೆಯ ತೆಗೆದ ಬಿಟ್ಟ. ಏ ಹೊಲಸೈತೋ ಇವನ ನೋಟ, ನಿಮ್ಮಪ್ಪ ತಲೆಯ ತೆಗೆದ ಬಿಟ್ಟ.
ಮಾಡಬೇಡ ಟಾಟ, ನಿನ್ನ ಹಣೆ ಬಾರೈತ ಕೆಟ್ಟ.
ಮಾಡಬ್ಯಾಡ ಟಾಟ, ನಿನ್ನ ಹಣಿ ಬರೈತಿ ಕೆಟ್ಟ. ಹಿಡದ ಬಂದೆ ಬಟ್ಟ ಹಾರುಗೆರಿ ಹುಡುಗೆ ಬಾಳ ಕೆಟ್ಟ. ಹಿಡದ ಬಂದೆ ಬಟ್ಟ ಹಾರುಗೆರಿ ಹುಡುಗೆ ಬಾಳ ಕೆಟ್ಟ.
ಟೈಮ್ ಹೋಲಿ. ನಿಮ್ಮ ಅಪ್ಪ ಹಲಕಟ್ಟ ಅವ ನನ್ನ ನೋಡಿ ಕೆಟ್ಟ.
ಬೈಬಾರ್ದು ಹಂಗೆಲ್ಲ. ನಿಮ್ಮಪ್ಪ ಹಲಕಟ್ಟ. ಏನಂದಿ ಏನಂದಿ? ನಿಮ್ಮಪ್ಪ ಹಲಕಟ್ಟ.
ಇವ್ರ ಪಪ್ಪ.
ಏ ಅವಾಗನ ಬಾರ ಅವ್ರ ಅಂತಮ್ರನ್ನ ಬೇಲ, ಅವ್ರ ತಮ್ಮಗಳು ಇಲ್ಲ, ಎಲ್ಲಿ ಹೋಗ್ಯಾರ ಹಾಳಾಗಿ ಅವ್ರ ಕಾಕಾಗಳು ಅಂತಮ್ರದಾರಿಲ್ಲ. ನಿಮ್ಮ ಕಾಕ, ನಿಮ್ಮ ಅಪ್ಪನ ತಮ್ಮ,
ಹಾ, ಹಲಕಟ್ಟ.
ನಿಮ್ಮ ಕಾಕ ಹಲಕಟ್ಟ, ಹೌದಿಲ್ಲ? ನಿಮ್ಮ ಕಾಕ ಹಲಕಟ್ಟ, ಅವನು ನನ್ನ ನೋಡಿ ಕೆಟ್ಟ. ನಿಮ್ಮ
ಇವರಪ್ಪ ಹಲಕಟ್ಟ ಏ ನನ್ನ ನೋಡಿ ಕೆಟ್ಟ.
ಅವನು ನನ್ನ ಏ ನನ್ನ ನೋಡಿ ಕೆಟ್ಟ, ಒಂದ ಕಟ್ಟ ತೇವ ಚಟ್ಟ.
ಏ ನನ್ನ ನೋ
ನನ್ನ ನೋಡಿ ಕೆಟ್ಟ, ಒಂದ ಕಟ್ಟ ತೇವ ಚಟ್ಟ.
ಮಾಡಬ್ಯಾಡ ಟಾಟ ಎಂದು.
ನಿನ್ನ ಹಣೆ ಬರೈತ ಕೆಟ್ಟ, ಮಾಡಬ್ಯಾಡ ಚಾಟ. ನಿನ್ನ ಹಣೆ ಬರೈತ ಕೆಟ್ಟ, ಹಿಡದ ಬಂದೆ ಬಟ್ಟ, ನಿನ್ನ ಹಣೆ ಬರೈತ ಕೆಟ್ಟ. ಹಿಡದ ಬಂದೆ ಬಟ್ಟ, ಹಾರುಗೆರಿ ಹುಡುಗೆ ಬಾಳ ಕೆಟ್ಟ.
ಏ ಕಾಲ ಮ್ಯಾಲ ಚಿತ್ತಿಟ್ಟ ದೂರಿಂದ ನೋಡತಾನ ದೋಷ.
ಏ ಕೆಳಗಿಂದ ಚಿತ್ತಿಟ್ಟ, ದೂರದಿಂದ ನೋಡ ತಾನವಾಟ.
ಏ ಕಾಲ ಮ್ಯಾಲ ಚಿತ್ತಿಟ್ಟ ದೂರಿಂದ ನೋಡತಾನ ದೋಷ.
ಕಾಲ ಮ್ಯಾಲ ಚಿತ್ತಿಟ್ಟ, ದೂರಿಂದ ನೋಡ ತಾನ ದೋಸ್ತ.
ಏ ತಗದ ಬೇಟ ನೋಡಿ ಮನ ಕೈತೋ ಕಷ್ಟ. ಏ ವೀರ ತೆಳಗ ಬಿಟ್ಟ ನೋಡಿ ಮನಕತ್ತು ಸಂಕಟ.
ಏ ಮಾಡಬ್ಯಾಡ ಟಾಟ, ನಿನ್ನ ಹಣೆ ಬರೈತ ಕೆಟ್ಟ. ಮಾಡಬ್ಯಾಡ ಟಾಟ, ನಿನ್ನ ಹಣೆ ಬರೈತ ಕೆಟ್ಟ. ಹಿಡದ ಬಂದೆ ಬಟ್ಟ, ಹಾರುಗೆರಿ ಹುಡುಗೆ ಬಾಳ ಕೆಟ್ಟ. ಹಿಡದ ಬಂದೆ ಬಟ್ಟ, ಹಾರುಗೆರಿ ಹುಡುಗೆ ಬಾಳ ಕೆಟ್ಟ.
ಏ ಕಾಲ ಮ್ಯಾಲ ಮನಸ್ಸಿಟ್ಟ ದೂರಿಂದ ನೋಡತಾನ ದೋಷ.
ಏ ಕಾಲ ಮ್ಯಾಲ ಮನಸ್ಸಿಟ್ಟ, ದೂರಿಂದ ನೋಡ ತಾನ ದೋಸ್ತ.
ಏ ಕಾಲ ಮ್ಯಾಲ ಮನಸ್ಸಿಟ್ಟ ದೂರಿಂದ ನೋಡತಾನ ದೋಷ. ಏ ವೀರ ತೆಳಗ ಬೇಟ ನೋಡಿ ಮನಕೈತ ಸಂಕಟ.
ದೋಸ್ತಿಂದ ಯಾರ್ಬೇಕ್ರಿ?
ಏ ವೀರ ತೆಳಗ ಬಿಟ್ಟ ನೋಡಿ ಮನಕೈತ ಸಂಕಟ.
ಮಾಡಬ್ಯಾಡ ಟಾಟ, ನಿನ್ನ ಹಣೆ ಬರೈತ ಕೆಟ್ಟ. ಮಾಡಬ್ಯಾಡ ಟಾಟ, ನಿನ್ನ ಹಣೆ ಬರೈತ ಕೆಟ್ಟ. ಹಣೆ ಬಾರೈತ ಕೆಟ್ಟ, ಹಾರುಗೆರೆ ಹುಡುಗೆ ಬಾಳ ಕೆಟ್ಟ. ಎಡದೆ ಬಂಡಾರ ಭಟ್ಟ, ಹಾರುಗೆರೆ ಹುಡುಗೆ ಬಾಳ ಕೆಟ್ಟ.
ಅಪ್ಪ ದೃಷ್ಟಿ ಹರಸಿ ಬೇಟ ಬ್ರಹ್ಮನ ತಲೆಯ ತಗದ ಬೀಟ.
ನನ್ನ ನದ್ದೆ ಹಿಡದ ಬೆಟ್ಟ, ಅವನ ತಲೆಯ ತಗದ ಬೆಟ್ಟ.
ಏ ದೃಷ್ಟಿ ಹರಸಿ ಬೇಟ ಬ್ರಹ್ಮ ತಲೆಯ ತಗದ ಬೀಟ.
ಅಪ್ಪ ದೃಷ್ಟಿ ಐತಿ ಕೆಟ್ಟ, ಬ್ರಹ್ಮನ ತಲೆಯ ತಗದ ಬೆಟ್ಟ.
ನನಗಾಗಿ ಏ ನನಗಾಗಿ ಏ ನನಗಾಗಿ ಹಾ ನನಗಾಗಿ ರುಂಡ ಆಗ್ಯದ ಕಾಟ ನಿಮ್ಮ ಪಟಲಿಯ ತಗದ ಬೇಟ. ನನಗಾಗಿ ರುಂಡ ಆಗ್ಯದ ಕಾಟ ನಿಮ್ಮ ಪಟಲಿಯ ತಗದ ಬೇಟ.
ಮಾಡಬ್ಯಾಡ ಟಾಟ, ನಿನ್ನ ಹಣೆ ಬರೈತ ಕೆಟ್ಟ. ಮಾಡಬ್ಯಾಡ ಟಾಟ, ನಿನ್ನ ಹಣೆ ಬರೈತ ಕೆಟ್ಟ. ಎಡದೆ ಬಂಡಾರ ಭಟ್ಟ, ಹಾರುಗೆರೆ ಹುಡುಗೆ ಬಾಳ ಕೆಟ್ಟ. ಎಡದೆ ಬಂಡಾರ ಭಟ್ಟ, ಹಾರುಗೆರೆ ಹುಡುಗೆ ಬಾಳ ಕೆಟ್ಟ.
ಅಪ್ಪ ದೃಷ್ಟಿ ಹರಸಿ ಬೇಟ ಬ್ರಹ್ಮ ತಲೆಯ ತಗದ ಬೇಟ.
ಬ್ರಹ್ಮ ದೃಷ್ಟಿ ಹರಸಿ ಬಿಟ್ಟ, ಬ್ರಹ್ಮನ ತಲೆಯ ತಗದ ಬಿಟ್ಟ.
ನನಗಾಗಿ ರುಂಡ ಆಗ್ಯದ ಕಾಟ ನಿಮ್ಮ ತಲೆಯ ತಗದ ಬೇಟ. ನನಗಾಗಿ ರುಂಡ ಆಗ್ಯದ ಕಾಟ ನಿಮ್ಮ ತಲೆಯ ತಗದ ಬೇಟ.
ಏ ಮಾಡಬ್ಯಾಡ ಟಾಟ, ನಿನ್ನ ಹಣೆ ಬರೈತ ಕೆಟ್ಟ. ಮಾಡಬ್ಯಾಡ ಟಾಟ, ನಿನ್ನ ಹಣೆ ಬರೈತ ಕೆಟ್ಟ. ಹಣೆ ಬಂಡಾರ ಭಟ್ಟ, ಹಾರುಗೆರೆ ಹುಡುಗಿ ಬಾಳ ಕೆಟ್ಟ. ಎಡದೆ ಬಂದೆ ಭಟ್ಟ, ಹಾರುಗೆರೆ ಹುಡುಗಿ ಬಾಳ ಕೆಟ್ಟ.
ನಂದು ತಿಳಿದಿಲ್ಲ ನೆಲೆವಾಟ ಹುಡುಗ ಬರದಾಳ ಸಂಗಾಟ.
ನನ್ನ ತಿಳಿದಿಲ್ಲ ನೆಲೆ ಬಟ್ಟ, ಹುಡುಗ ಬರಬೇಡ ಮೈ ಮೋಟ.
ನನಗಾಗಿ ಬಂದೇದಿ ತೆಲಿವಾಟ ಹುಡುಗ ಬರಲಾಡ ಸಂಗಾಟ.
ನನ್ನ ತಿಳಿದಿಲ್ಲ ನೆಲೆ ಒಟ್ಟ, ಹುಡುಗ ಬರಬೇಡ ಮೈ ಮೋಟ.
ಏ ತಲೆ ಅಲ್ಲೋ ಆಟ ಆಟದಿಂದ ತೆಲಿಯ ಆಗ್ಯಾವ ಕಾಟ. ಏ ತಲೆ ಆಗೋದು ಕೆಟ್ಟ ಹಠದಿಂದ ತಲಿ ಆಗೋದು ಕೆಟ್ಟ.
ಮಾಡಬ್ಯಾಡ ಟಾಟ, ನಿನ್ನ ಹಣೆ ಬರೈತ ಕೆಟ್ಟ. ಮಾಡಬ್ಯಾಡ ಟಾಟ, ನಿನ್ನ ಹಣೆ ಬರೈತ ಕೆಟ್ಟ. ಹೆಡದೆ ಬಂಡಾರ ಬಾಟ, ಹಾರುಗೆರಿ ಹುಡುಗಿ ಬಾಳ ಕೆಟ್ಟ. ಹೆಡದ ಬಂದೆ ಬಾಟ, ಹಾರುಗೆರಿ ಹುಡುಗಿ ಬಾಳ ಕೆಟ್ಟ.
ನಂದು ತಿಳಿದಿಲ್ಲ ನೆಲಿವಾಟ, ಹುಡುಗ ಬರಬ್ಯಾಡ ಬೊಂಬಾಟ.
ನನ್ನ ತಿಳಿದಿಲ್ಲ ನೆಲೆವಾಟ, ಹುಡುಗ ಬರಬೇಡ ಮೈ ಮೋಟ.
ನಂದು ತಿಳಿದಿಲ್ಲ ನೆಲಿವಾಟ, ಹುಡುಗ ಬರಬ್ಯಾಡ ಸಂಗಾಟ. ಏ ಬರಬ್ಯಾಡ ಸಂಗಾಟ, ನಿಂದ ತಲಿಯಾಗೋದು ಕೆಟ್ಟ. ಏ ಬರಬ್ಯಾಡ ಸಂಗಾಟ, ನಿಂದು ತಲಿಯಾಗದ ಕಟ್ಟ.
ಮಾಡಬೇಡ ಟಾಟ, ನಿಂದ ಹಣೆ ಬರೈತ ಕೆಟ್ಟ. ಮಾಡಬೇಡ ಟಾಟ, ನಿನ್ನ ಹಣೆ ಬರೈತ ಕೆಟ್ಟ. ಬಂದೆ ಬಂಡಾರ ಬಟ್ಟ, ಹೊರಗಿರಿ ಹುಡುಗಿ ಬಾಳ ಕೆಟ್ಟ. ಹಿಡದೆ ಬಂಡಾರ ಬಟ್ಟ, ಹಾರುಗೆರಿ ಹುಡುಗಿ ಬಾಳ ಕೆಟ್ಟ.
ಸರಳ ಹಿಡಿಯೋ ನಿನ್ನ ರೋಟ, ದೈವ ಹಿಡದಾರ ಕಾಟ.
ಏ ಹಿಡಿಯೋ ನಿನ್ನ ರೋಟ, ಹಿಡದಾರ ಕೆಲಸದ ನಿನ್ನ ಕಾಟ.
ಸರಳ ಹಿಡಿಯೋ ನಿನ್ನ ರೋಟ, ದೈವ ಹಿಡದಾರ ಕಾಟ.
ಹಿಡಿಯೋ ನಿನ್ನ ರೋಟ, ದೈವ ಎದ್ದಾರ ನಿನ್ನ ರೋಟ.
ಏ ಮೋರೋತಿ ಮೈ ಮಾಟ, ನಿಂದ ತಿಳದೈತೋ ಅಟ್ಟ. ಏ ಮೋರೋತಿ ಮೈ ಮಾಟ, ನಿಂದು ತಿಳದೈತೋ ಅಟ್ಟ.
ಮಾಡಬೇಡ ಬಂಬಾಟ, ನಿನ್ನ ಹಣೆ ಬರೈತ ಕೆಟ್ಟ. ಮಾಡಬೇಡ ಬಂಬಾಟ, ನಿನ್ನ ಹಣೆ ಬರೈತ ಕೆಟ್ಟ. ಹಿಡದೆ ಬಂಡಾಟ ಬಾಟ, ಹುಡುಗಿ ಬಾಳ ಕೆಟ್ಟ. ಹಿಡದೆ ಬಂಡೆ ಬಾಟ, ಹಾರುಗೆರಿ ಹುಡುಗಿ ಬಾಳ ಕೆಟ್ಟ.
ಸರಳ ಹಿಡಿಯೋ ನಿನ್ನ ರೋಟ, ದೈವ ಹಿಡದಾರ ಕಾಟ.
ಏ ಹಿಡಿಯೋ ನಿನ್ನ ರೋಟ, ಕಮಿಟವ್ರ ಕೂತಾರ ಇಲ್ಲಿ ಕಾಟ.
ದಯಗೆಳೆಯ ನೀನು ರೋಟ, ದೈವ ಹಿಡದಾರ ಕಾಟ. ಏ ಮೂರುತಿ ಮೈ ಮಾಟ, ನೋಡಿ ಮನ ಕೈ ತೋ ಕ್ಯಾಟ. ಏ ಮೂರುತಿ ಮೈ ಮಾಟ, ನೋಡಿ ಮನಕ ಅಗದ ಕ್ಯಾಟ.
ಮಾಡಬೇಡ ಟಾಟ, ನಿನ್ನ ಹಣೆ ಬರೈತ ಕೆಟ್ಟ. ಮಾಡಬೇಡ ಟಾಟ, ನಿನ್ನ ಹಣೆ ಬರೈತಿ ಕೆಟ್ಟ. ಹಿಡದೆ ಬಂಡಾರ ಭಟ್ಟ ಹುಡುಗಿ ಹುಡುಗಿ ಬಾಳ ಕೆಟ್ಟ. ಹಿಡದೆ ಬಂಡಾರ ಭಟ್ಟ ಹಾರುಗೆರಿ ಹುಡುಗಿ ಬಾಳ ಕೆಟ್ಟ.
ನಂದು ಹಾರುಗೆರಿ ಶ್ರೇಷ್ಠ ಎಲ್ಲಮ್ಮ ಹಾಕ್ಯಾಳಲ್ಲಿ ಮ್ಯಾಟ.
ಹಾರುಗೆರಿ ಶ್ರೇಷ್ಠ ರೇಣುಕಾದೇವಿ ಹಾಕ್ಯಾಳ ಅಲ್ಲಿ ಮ್ಯಾಟ.
ನಂದು ಹಾರುಗೆರಿ ಶ್ರೇಷ್ಠ ಎಲ್ಲಮ್ಮ ಹಾಕ್ಯಾಳಲ್ಲಿ ಮಾಟ. ಏ ಸಣ್ಣ ಕವಿ ಪಾಷ್ಟ ಕೇಳಿದರ ಕುಡ್ದಂಗ ಹಾಲ ಪಾಷ್ಟ. ಏ ಸಣ್ಣ ಕವಿ ಶ್ರೇಷ್ಠ ಕೇಳಿದರ ಕುಡ್ದಂಗ ಹಾಲ ಪಾಷ್ಟ.
ಮಾಡಬೇಡ ಟಾಟ ನಿನ್ನ ಹಣೆ ಬರೈತ ಕೆಟ್ಟ. ಮಾಡಬೇಡ ಟಾಟ ನಿನ್ನ ಹಣೆ ಬರೈತ ಕೆಟ್ಟ. ಹಿಡದೆ ಬಂಡಾರ ಭಟ್ಟ ಹಾರುಗೆರಿ ಹುಡುಗಿ ಬಾಳ ಕೆಟ್ಟ. ಹಿಡದೆ ಬಂಡಾರ ಭಟ್ಟ ಹಾರುಗೆರಿ ಹುಡುಗಿ ಬಾಳ ಕೆಟ್ಟ.
ಹಾರುಗೆರಿ ಊರ ಐತಿ ಪಾಷ್ಟ ಎಲ್ಲಮ್ಮ ದೇವಿ ಹಾಕ್ಯಾಳ ಮ್ಯಾಟ.
ಹಾರುಗೆರಿ ಊರ ಐತಿ ಪಷ್ಟ ಎಲ್ಲಮ್ಮ ದೇವಿ ಹಾಕ್ಯಾಳ ಮ್ಯಾಟ.
ಹಾರುಗೆರಿ ಊರ ಪಾಷ್ಟ ಎಲ್ಲಮ್ಮ ದೇವಿ ಹಾಕ್ಯಾಳ ಮ್ಯಾಟ. ಏ ದೇವಿ ಹಾಕ್ಯಾಳ ಮ್ಯಾಟ ನೋಡಗುಂದಿ ಬಸನ ಬರದ ಕವಿತಾ. ಏ ದೇವಿ ಹಾಕ್ಯಾಳ ಮಾಸ್ಟ ನೋಡಗುಂದಿ ಬಸನ ಬರದ ಕವಿತಾ.
ಮಾಡಬೇಡ ಟಾಟ ನಿನಗ ಹಣೆ ಬರೈತ ಕೆಟ್ಟ. ಮಾಡಬೇಡ ಟಾಟ ನಿನ್ನ ಹಣೆ ಬರೈತ ಕೆಟ್ಟ. ಹಣೆ ಬರೈತ ಕೆಟ್ಟ ಹಾರುಗೆರಿ ಹುಡುಗಿ ಬಾಳ ಕೆಟ್ಟ. ಹಣೆ ಬರೈತ ಕೆಟ್ಟ ಹಾರುಗೆರಿ ಹುಡುಗಿ ಬಾಳ ಕೆಟ್ಟ.
ಏ ಹತ್ತಿ ಚಿಲ್ಲಿ ಪಲಾಟ ಹೋಗುವಾಗ ಮಾಡತೀನಿ ಟಾಟ.
ಹತ್ತಿ ತಿಳಿ ಪಾಠ ಹೋಗುವಾಗ ಮಾಡತೇನೆ ಟಾಟ.
ಏ ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಪಾಠ. ಏ ಕಲಸೇದಿ ಪ್ರೀತಿ ಪಾಠ ನಿಮ್ಮಪ್ಪ ಮಾಡಿಸ ನನಗ ಮಾಟ. ಏ ಕಲಸೇದಿ ಪ್ರೀತಿ ಪಾಠ ನಿಮ್ಮಪ್ಪ ಮಾಡಿಸ ನನಗ ಮಾಟ.
ಮಾಡಬೇಡ ಬೊಂಬಾಟ ನಿನ್ನ ಹಣೆ ಬರೈತ ಕೆಟ್ಟ. ಮಾಡಬೇಡ ಬೊಂಬಾಟ ನಿನ್ನ ಹಣೆ ಬರೈತ ಕೆಟ್ಟ. ಹಿಡದೆ ಬಂಡಾರ ಭಟ್ಟ ಹಾರುಗೆರಿ ಹುಡುಗಿ ಬಾಳ ಕೆಟ್ಟ. ಹಿಡದೆ ಬಂಡಾರ ಭಟ್ಟ ಹಾರುಗೆರಿ ಹುಡುಗಿ ಬಾಳ ಕೆಟ್ಟ.
ಏ ಕನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನೋವ.
ಚೆನ್ನಪ್ಪ ಜನಗೌಡ ಕುಂಬಾರ ಮಾಡಿದ ಕೊಡನವ್ವ.
ಏ ಚಂದಕ್ಕ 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 ತಂದೇನ ಗಂಗಾ ನೀರಿಗೆ ಬಂದೇನ, ಚಂದಕ ತಂದೇನ ಗಂಗಾ ನೀರಿಗೆ ಬಂದೇನ.
ಏ ಮಾಡಬ್ಯಾಡ ಟಾಟ ನಿನ್ನ ಹಣೆ ಬರೈತ ಕೆಟ್ಟ, ಮಾಡಬ್ಯಾಡ ಟಾಟ ನಿನ್ನ ಹಣೆ ಬರೈತ ಕೆಟ್ಟ, ಹಣೆ ಬಾರೈತ ಕೆಟ್ಟ, ಹಾರುಗೆರಿ ಹುಡುಗಿ ಬಾಳ ಕೆಟ್ಟ, ಹೇಳದೆ ಬಂಡಾರ ಭಟ್ಟ, ಹಾರುಗೆರಿ ಹುಡುಗಿ ಬಾಳ ಕೆಟ್ಟ.
ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ಇವನೇ ರಾಜಕುಮಾರ. ಹೊಸ ಬೆಳಕೊಂದು ನಸಬಿಗೆ ಬಂದು ಬೆಳಗಿದೆ ಮನೆಯ ದೀಪದಿಂದ. ಏ ಆರಾಧಿತೋ ರಾರಾಜಿತೋ ರಾಜರತ್ನನೋ ಓ ಓ ಓ. ಆಡಿಸಿಯೇ ನೋಡೋ ಬೀಡಿಸಿಯೇ ನೋಡೋ ಎಂದೋ ಸೋಲದೋ ಸೋತೋ ತಲೆಯ ಬಾಗದೋ, ಎಂದೋ ಸೋಲದೋ ಸೋತೋ ತಲೆಯ ಬಾಗದೋ.